ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ನಾವು ನೋಡ್ರಿ ಇವತ್ತು ಮದ್ವೆ ದಿವಸದ ವ್ಲಾಗ್ ಇದ್ದ ಸ್ವಲ್ಪ ಲೇಟಾಗಿ ಬಂತ. ನಾನು ಮತ್ತೊಂದು ಮದುವೆಗೆ ಹೋಗಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ಹಾಕಾತೀನಿ. ಇದು ಗೋಧಿ ಉಡಕ್ಕಿ ಅಂತ ಹಾಕ್ತಾರಲ್ರಿ, ಅವಾಗಿಂದ ಅಲ್ಲೇ ಹಾಲ್ ಒಳಗನ ಅವ್ರ ರೂಮಿಂದ ಇಲ್ಲಿಗೆ ಮತ್ತು ಇಲ್ಲಿಂದ ರೂಮಿಗೆ ಒಂದು ಉಡಕ್ಕಿ ಬದಲಿ ಮಾಡಿದ್ರೆ. ಅವ್ರು ಗೋಧಿ ಹಾಕಿದ್ರು ಮತ್ತು ನಾವು ಅಕ್ಕಿ ಹಾಕಿದ್ವಿ. ನೆಕ್ಸ್ಟ್ ಮನೆ ತುಂಬಿಸ್ಕೊಳಕತ್ತಿದ್ ವಿಡಿಯೋ ಕಂಟಿನ್ಯೂ ಆಕೈತಿ.
ವಿಡಿಯೋ ಮಾಡ್ಕೊರಿ.
ಹೆಣ್ಣು ಕೊಡ್ತೀರೋ ಹೊನ್ ಕೊಡ್ತೀರೋ ಅಣ್ಣ ಅಪ್ಪ?
ಗಣೇಶ.
ಗಣೇಶ, ನಾನು ಹೆಂಡತಿ ಕೇಳ್ತೀನಿ ತಡೇನ ಗಣೇಶ, ಗಣೇಶ.
ನನ್ನ ಹೆಂಡತಿ ಕೇಳ್ತಾನಂತ ನೀ ಹೇಳ.
ಕೇಳ್ರಿ. ನಮ್ಮ ತಂಗಿ ಹೆಣ್ಣು ಬೇಡ ಕೊಡೋಣ ಬೇಡ ಅಂತ ಕೇಳಕಿನ ನಾವು ಹೊನ್ನೆ ಕೇಳ್ತೇವಿ. ಹೆಣ್ಣು ಬೇಡ ನಮ್ಗೆ, ಹೊನ್ನು ಕೊಡ್ರಿ.
ಗಂಡ ಇಲ್ಲ ಅಂತ. ಇದು ಮಣಿ ಬಡಿ, ಮಣಿ ಬಡಿ. ಅವ ಇದು ತಗೋ ಪೂಜಾ. ಬಡಿಯಾಕ ಮಣಿ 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 ನೋಡ್ಲೆ, ಮಣಿ ತುಂಬಾ.
ಸರಿ ಅಕ್ಕ, ಗೊತ್ತಾಯ್ತು. ಮದುವೆ ಆದ ನೆಕ್ಸ್ಟ್ ಡೇನ ಅವ್ರು ಯಲ್ಲಮ್ಮ ಗುಡ್ಡಕ್ಕೆ ಹೊಂಟಿದ್ರಿ. ಅವತ್ತು ರೆಡಿಯಾಗಿ ನಿಂತಾರ ಹೋಗೋರು. ನಾವು ಅವತ್ತು ಊರಿಗೆ ಬರಾಕತ್ತಿದ್ವಿ. ನಮ್ಮ ಅಂಟಿ ಕುಂತಾಳ ಮತ್ತು ನಮ್ಮ ತಮ್ಮ ಅವ್ನ ಹೆಂಡ್ತಿನೂ ರೆಡಿ ಆಗ್ಯಾರ. ಕಾರ್ ಬರೋದೈತಿ, ಕಾರಿಗಾಗಿ ವೇಟಿಂಗ್ ಮಾಡಾತಿದ್ರು. ಹಾಗಾಗಿ ಅವ್ರು ಹೋಗಾಕತ್ತಿದ್ದು ಒಂದು ವಿಡಿಯೋ ಇರಲಿ ಅಂಥೇಳಿ ನಾನು ಮಾಡಿಕೊಂಡೆ. ಹಾಂ, ನಡ್ರಿ.
ನಿಮ್ದ ಅಲ್ಲ.
ಹತ್ ನಡ್ರಿ, ಪೂಜೆ ಮಾಡತ್ತಾರನ.
ಆಂಟಿ, ಬರಾಕತ್ತೀರಿ?
ಪೂಜೆ ಮಾಡ್ಯಾರಲ್ಲ, ಮುಗಿಸ್ ಹತ್ತಿಸ್ರಿ. ಎಲ್ಲಾರು ಒಳ್ಳೊಳ್ಳೆ ಗುಡ್ಡ ನೋಡಿದ ಗಂಡ್ಮಕ್ಳು ಅದಾರ, ಅದಕ್ಕೆ ಬಿಟ್ಟ ಹೆಣ್ಮಕ್ಳು ಅಡ್ಡ ಕಳ್ಸು.
ಅತ್ತಿಗೆ ಮುಂದೆ ಹಾಕ್ಬಿಡ.
ಅತ್ತಿ ಮುಂದೆ.
ಹೋಗಿ ಬರ್ರಿ ಎಲ್ಲಾರು, ಹ್ಯಾಪಿ ಜರ್ನಿ.
ಇವತ್ತು ಇದ್ದಿದ್ದ ಚಲೋ ಆಕಿತ್ತು ಪೂಜಕ್ಕ, ನೀ ಹೊಂಟ್ಬಿಟ್ಟು ಬಾಯ್.
ಎಲ್ಪಾ ಬರ್ತಾನೆ. ನೆಕ್ಸ್ಟ್ ಈ ಟ್ರಿಪ್ ಮುಗಿಸಿ ಅವರ ಜೇಜೂರಿಗೆ ಹೋಗಿದ್ರಿ. ಅಲ್ಲಿಯೂ ಒಂದು ಸ್ವಲ್ಪ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ.
वाडकोचे नाही तिथे पूजेला मांडा.
चारित्र्यवान असणारा इतर
सदानंदाचा एकोट म्हणलं असा मार्ग द्यायचा, सोडून द्यायचा नाही.
आणि फार मोठा फरक आहे. आई
येऊ का आवाज? सदानंदाचा
ಏಕೋಟ್.
कुणी जवळ करावं,
सदानंदाचा जोरसे झटका देणे.
कुणी जवळ करावं.
ಜೋರ್ ಸೆ ಜಗ್ಗ ಜಗ್ಗ ಗಿರ್ಬಿಡ.
तर विष्णू बाळाला आपल्या पत्नीच्या जवळ झोपायला संधी द्यावी आणि त्याला वाचवावं, कारण हा साधू
सदानंदाचा
ಏಕೋಟ್.
ಅದಕ್ಕ ಸರಿಯಾದಿದ್ರು ಅವರು.
बदला घेण्यास कोण धरतो धान्य वाघाला धान्यवाद.
आपल्या घरी जागरण गोंधळ केलं ना तर हे लंगर झाकतात, कपडा असतो इथं, इथं काही जर नाही, काय इच्छा असेल आपली दक्षिणा ओढून ठेवा आनंदाने.
तांबे गावामध्ये
ರೀ ನಮಸ್ಕಾರ ಮಾಡಿ.
पोलिसांची छावणी पडलेली होती. एक गावाला लष्करी स्वरूपात आलं होतं. हरिपाटलांनी आपल्या संरक्षणासाठी हत्यारबंद दोन पोलीस ठेवलेले होते. विष्णू बाळा केव्हा कुठून येईल, कुणावर गोळी झाली
ಬರ್ರಿ.
हे घ्या हे.
नेम नव्हता.
ನಮ್ಮ ತವ್ರ ಮನೆ ದೇವರು ಜೇಜುರಿ ಖಂಡೋಬಾರಿ. ಅಲ್ಲೇ ಹೆಂಡ್ತಿನ ಇದೇ ರೀತಿ ಹೊತ್ಕೊಂಡು ಹೋಗ್ಬೇಕು, ಹಾಗಾಗಿ ಹೊತ್ಕೊಂಡು ಹೋಗಿದ್ದ ಅಂತ. ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.